Hello, hi guys, welcome to Sushu YouTube channel. ತುಂಬ ದಿನ ಆದಮೇಲೆ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ, ಬೆಳಗ್ಗೆ ಎದ್ದೆ, ಸುಮ್ಮನೆ ತಿಂಡಿ ತಿಂದೆ, ರೆಡಿಯಾದೆ, ಕೆಲಸಕ್ಕೆ ಹೊರಟೆ, ಅಷ್ಟೇ ಇರ್ತಿತ್ತು ವಿಡಿಯೋ. ಅದಕ್ಕೆ ವಿಡಿಯೋ ಮಾಡೋದನ್ನ ನಾನು ಸ್ಟಾಪ್ ಮಾಡಿದೆ. ಇವಾಗ ಫೈನಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಹೊರ್ಗಡೆ ಹೋಗ್ತಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂತಂದರೆ, ವರ್ಷಕ್ಕೆ ಒಂದೇ ಸಲ ನಾವಲ್ಲಿ ಹೋಗೋದು. ಅದೇ ಎಲ್ಲಿ ಅಂದರೆ ನಮ್ಮ ಅತ್ತೆ ಮನೆಗೆ. ನಮ್ಮ ಅತ್ತೆ ಮನೇಲಿ ಇವತ್ತು ನಾಳೆ ಹಬ್ಬ ಇದೆ, ಪಿತೃಪಕ್ಷ ಅಂತ. ಅದಕ್ಕೆ ಇವತ್ತೇ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಅಲ್ಲಿ ಇವತ್ತು ಏನೇನಾಗುತ್ತೆ ಅಂತ ಎಲ್ಲ ಹೇಳ್ತೀವಿ. ಆ್ಯಕ್ಚುಲಿ ವರ್ಷಕ್ಕೆ ಒಂದೇ ಸಲ ಅಲ್ಲಿ ಹೋಗೋದು ನಮ್ಮ ಅತ್ತೆ ಮನೆಗೆ. ನಮ್ಮ ಅತ್ತೆ ಆಲ್ರೆಡಿ ಬೆಳಗ್ಗೆಯಿಂದನೇ ಫೋನ್ ಮಾಡಿದ್ದಾರೆ. ನಾನು ನಮ್ಮ ಅತ್ತೆಗೆ, ನಮ್ಮ ಅಕ್ಕ ಎಲ್ಲ ಕಾಲ್ ಮಾಡಿದ್ರು, ಎಷ್ಟೊತ್ತಿಗೆ ಬರ್ತೀರಾ, ಎಷ್ಟೊತ್ತಿಗೆ ಬರ್ತೀರಾ ಅಂತ. ನಾನು ಬರಲ್ಲ, ನನ್ನ ಶಾಪಿಗೆ ರಜೆ ಅಂತ ನಾನು ಹೇಳಿದ್ದೀನಿ. ಅಲ್ಲಿ ಹೋದ್ಮೇಲೆ ಅವ್ರಿಗೆ ಹೆಂಗಿರುತ್ತೆ ಅಂತ ನೋಡಿ ನಾನು ರಜೆ ಮಾಡಿದ್ದೀನಿ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ.
ಮಾತಾಡಮ್ಮ, ಹಾಯ್ ಮಾಡು. ಎಲ್ಲೋಗ್ತಿದ್ದೀವಿ ಇವಾಗ? ಹಾಂ, ಕಾಟ್ನಲ್ಲಿ. ಯಾರ ಮನೆ ಅದು? ಅತ್ತೆ ಮನೆ ಅಲ್ಲ, ಅಜ್ಜಿ ಮನೆ ಕಣೇ. ಎಸ್, ಇವಾಗ ಫೈನಲಿ ಎಲ್ಲರೂ ಹೊರಟ್ವಿ ಆಟೋದಲ್ಲಿ. ಇವಾಗ ಏನಿದ್ರು ಊರಿಗೆ ಹೋಗೋದಷ್ಟೇ ನಮ್ಮ ಅತ್ತೆ ಮನೆಗೆ. ಇಲ್ಲಿ ನೋಡಿ, ಪುಟಾಣಿ ಪಾಪು, ನಮ್ಮ ಆಶಕ್ಕನ ಪಾಪು. ಇವತ್ತು ಬಂದವನೇ ಇಲ್ಲೆಲ್ಲ, ಅವ್ರ ಅಮ್ಮನ ಮನೇಲಿ ಇರ್ತಾನೆ. ಬನ್ನಿ ಹೋಗೋಣ.
ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ ಒಂದು ಆಟೋದಲ್ಲೇ. ತುಂಬ ಟೈಮ್ ಆದಮೇಲೆ ಊರಿಗೆ ಹೋಗ್ತಿರೋದಂದರೆ ನಮ್ಮ ಅತ್ತೆ ಮನೆಗೆ. ನಾವು ಹೋಗೋದೇ ವರ್ಷಕ್ಕೊಂದ್ಸಲ. ಅವರು ಬೆಳಗ್ಗೆನೇ ಕಾಲ್ ಮಾಡಿ ಬೇಗನೆ ಬನ್ನಿ ಅಂತಂದಿದ್ರು. ಹಾಗೆ ನಾವು ಹೋಗೋದೇ ಮಧ್ಯಾಹ್ನ ಆಯ್ತು ಅಷ್ಟರಲ್ಲಿ. ಆಟೋದಲ್ಲಿ ನಾನು, ನಮ್ಮಮ್ಮ, ನಮ್ಮ ಅಕ್ಕ, ನನ್ನ ತಮ್ಮ, ಆಶಕ್ಕ, ಪಾಪು ಮತ್ತು ಎಲ್ಲ ಒಟ್ಟಿಗೆ ಸೇರಿ ಹೋಗ್ತಾಯಿದ್ವಿ. ಈ ಹಳ್ಳಿ ಸೈಡ್ ಹೋಗೋದೇ ಏನೋ ಒಂಥರ ಚೆನ್ನಾಗಿರುತ್ತೆ, ಕ್ಯೂಟಾಗಿ. ಈ ವೆದರ್ ನೋಡಿದ್ರೆ ಸೂಪರಾಗಿರುತ್ತೆ. ವೆದರ್ನ ನೋಡಿಕೊಂಡು ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗೋದೇ ಒಂಥರ ಚೆನ್ನಾಗಿರುತ್ತೆ. ಹಾಗೆ ಮಧ್ಯದಲ್ಲಿ ನಮ್ಮ ಅಣ್ಣನಿಗೂ ಆಟೋ ಓಡಿಸಿ ಸುಸ್ತಾಯ್ತು ಅಂತೇಳಿ ಟೀ ಕುಡಿಯೋಕೆ ನಿಲ್ಲಿಸಿದ್ವಿ. ನಾವು ಯಾವಾಗ ಬರ್ಬೇಕಾದ್ರೂ ಮಧ್ಯದಲ್ಲಿ ಒಂದು ಕಡೆ ಸ್ಟಾಪ್ ಕೊಟ್ಟೇ ಕೊಡ್ತೀವಿ, ಯಾಕಂದರೆ ಟೀ ಕುಡಿಯೋಕ್ಕೆ. ಯಾಕಂದರೆ ನಮ್ಮ ಫ್ಯಾಮಿಲಿಲಿ ಆಲ್ಮೋಸ್ಟ್ ಎಲ್ಲರೂ ಟೀ ಕುಡಿಯೋದು ಜಾಸ್ತಿ. ಹಾಗೆ ಅಲ್ಲಿಂದ ಟೀ ಕುಡ್ಕೊಂಡು ನಮ್ಮ ಅಕ್ಕಂಗೆ ವೀಡಿಯೋ ಕಾಲ್ ಮಾಡಿ ಅವ್ರ ಹತ್ರ ತೋರಿಸ್ಕೊಂಡು ಮಾತಾಡಿಕೊಂಡು, ನನ್ನ ಎಂಜಾಯ್ ಮಾಡ್ಕೊಂಡು ಬರ್ತಿದ್ದೀರ, ನನ್ನ ಬೇಗ ಕಳಿಸಿ ಅಂತ ನಮ್ಮ ಅಕ್ಕ ಇದು ಮಾಡ್ತಿದ್ರು. ಹಾಗೆ ನಮ್ಮ ಆಂಟಿ ಎಲ್ಲ ಕಾಲ್ ಮಾಡಿಬಿಟ್ಟು ಸ್ವಲ್ಪ ಐಟಮ್ಸ್ ತೊಗೊಬರೋಕ್ಕೆ ಹೇಳಿದ್ರು, ಅದು ತೊಗೊಬನ್ನಿ, ಇದು ತೊಗೊಬನ್ನಿ ಅಂತ. ಹಾಗೆ ಮಧ್ಯದಲ್ಲಿ ಬೆಟ್ಟದಪುರ ಅಂತ ಅಂದ್ಕೊತೀನಿ, ಅಲ್ಲಿ ನಿಲ್ಲಿಸಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಅಲ್ಲಿಂದ ಊರಿಗೆ ಹೊರಟ್ವಿ. ನಮ್ಮ ಆಂಟಿಯವ್ರು ನಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಏನಕ್ಕೆ ಅಂತಂದರೆ ಈ ವಿಡಿಯೋನ ಹಾಗೇ ನೋಡ್ತಾರೆ, ನಮ್ಮ ಆಂಟಿ ನಮಗೋಸ್ಕರ ಏನಕ್ಕೆ ವೆಯ್ಟ್ ಮಾಡ್ತಿದ್ದಾರೆ ಅಂತ.
ಅವಳೆಲ್ಲ ಗಂಟ್ಲೆ.
ಚುಂಚನಕಟ್ಟೆ ಅಂತ ಹಾಕೋ, ಮತ್ತೆ ಬೇರೆ ಹೆಸರು ಹಾಕ್ಬಿಟ್ಟಿದ್ಯಾ?
ಇಂತ್ರು ಇಂತ್ರು ಮಾಡಿ ನಮ್ಮ ಆಂಟಿ ಮನೆಗೆ ತಲುಪಿದ್ವಿ. ಫಸ್ಟು ನಮ್ಮಮ್ಮನೇ ಎಂಟ್ರಿ ಆಗ್ತಾಯಿದ್ರೆ, ನಮ್ಮಮ್ಮನ ಹಿಂದೆ ನಾವು ಹೋಗ್ತಾಯಿದ್ದೀವಿ. ನಾನು ಹೇಳಿದೆ ಅಲ್ಲ, ನಮ್ಮ ಆಶಕ್ಕನ ಪಾಪು ಅವ್ರು ಫಸ್ಟ್ ಟೈಮ್ ಈ ಮನೆಗೆ ಬರ್ತಾ ಇರೋದು. ಅದರಿಂದ ಅದೇನೋ ಶಾಸ್ತ್ರ ಅಂತೇಳಿ ತೆಂಗಿನಕಾಯಿ ಎಲ್ಲ ನಿವುಳ್ಸ್ಬಿಟ್ಟು ಹೊಡಿತಾಯಿದ್ರು. ಹಾಗೆ ನಮ್ಮ ಅಕ್ಕ ಅವರು ಆರತಿ ಇಟ್ಕೊಂಡು ಕಾಯ್ತಾ ಕೂತಿದ್ರು, ದುಡ್ಡು ಹಾಕ್ತಾರೆ ಅಂತಾರೆ. ನಮ್ಮ ಅಕ್ಕ ಒಂದು ಒಳ್ಳೆ ಸರ್ಪ್ರೈಸು ಗಿಫ್ಟೇ ತಗೊಬಂದು ಇಟ್ಕೊಂಡಿದ್ದಾರೆ. ಎಷ್ಟು ದುಡ್ಡು ಕೊಡ್ತಾರಂತೆ ಅಂತ ಈ ವಿಡಿಯೋದಲ್ಲಿ ನೋಡಿ. ಅದನ್ನೂ ಬಿಡಲಿಲ್ಲ ನಮ್ಮ ಅಕ್ಕ, ತಗೊಂಡ್ರು. ಹಾಗೆ ಆರತಿ ಎಲ್ಲ ಮಾಡಿ ನಮ್ಮ ಅಕ್ಕ ನೋಡಿ ಎಷ್ಟು ಚೆನ್ನಾಗಿ ಕಾಯಿನ್ಸ್ಗಳು ಚಿಲ್ಲರೆಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಆಯ್ದು ಆಯ್ದು ಇಟ್ಕೊತಾ ಇದ್ದಾರೆ ಅಂತ.
ತೋರ್ಸಿ ಅಶೋಕ ಕೈಯಲ್ಲಿ.
ಇವ್ರಂಗಿರಬೇಕು.
1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ. ಇವಾಗ ಗೊತ್ತಾಯ್ತು ಚಿಲ್ಡ್ರನ್.
ಯಾರು ಹಾಕ್ತಾರಿದ್ದ?
Congratulation brother, congratulation. Okay.
Guys, finally ತಿಂಡಿ ರೆಡಿ ಮಾಡೋಕ್ಕೆಲ್ಲ ತಿಂಡಿ ಓದುತ್ತವ್ರೆ. ನಮ್ಮ ಆಂಟಿ 3 ದಿನಕ್ಕಿಂತ ಮುಂಚೆನೇ ಬಂದವ್ರೆ, ಏನು ಕೆಲಸನೂ ಮಾಡಿಲ್ಲ. ನಾವು ಇವಾಗ ಬಂದಾಗ ಹೇಳ್ತವ್ರೆ, ಕೌಶಲ್ಯಕ್ಕ 3 ದಿನಕ್ಕಿಂತ ಮುಂಚೆನೇ ಬ ಕೌಶಲ್ಯಕ್ಕ, ಕೌಶಲ್ಯಕ್ಕ
3 ದಿನದಿಂದ
3 ದಿನಕ್ಕಿಂತ ಒಂದೇ ಬಟ್ಟೆ ಹಾಕಿದ್ರೆ 3 ದಿನದಿಂದ ಬಂದಿದ್ದೀರಾ, ಏನು ಮಾಡಿದ್ದೀರಾ ಅಂತ.
ಖುಷಿ ಪಡ್ಬೇಕು, ಕುಶಾಲಾಗ ನೈಟಿ ಹಾಕೋತೀನಿ.
ಆ ಮಗನೇ ಎಷ್ಟೋ ಚೆನ್ನಾಗಿ ಅಳ್ತದೆ ಈ ಮಗಿಗಿಂತ.
ಒಂದು.
ಹಬ್ಬಕ್ಕೆ ಅಂತ ನಮ್ಮ ಅತ್ತೆ ಮನೆಗೆ ಬಂದ್ರೆ ನಮ್ಮ ಕೈಲಿ ಎಲ್ಲ ಕೆಲಸ ಮಾಡಿಸ್ತೈತೆ, ತಿಂಡಿ ಒರೆಸ್ತಾ ಕೂತೈತೆ ಬಂತ.
ಹಾಯ್ ಮಾಡು ಆಶಾ, ಆಶಾ ಅದಕ್ಕೆ ಹಾಯ್ ಮಾಡಿ ಅದಕ್ಕೆ.
ನಿಪ್ಪಿಟ್ಟು ಹತ್ತಕ್ಕೆ ಹೊಸ ಟೆಕ್ನಿಕ್.
ಅದಕ್ಕೆ ಇಲ್ಲಿ ಚಿಂತೆ ಇಲ್ಲ, ಸ್ಕೂಲ್ ಚಿಂತೆ. ಎದ್ದೋದ್ರು ಏನ್ ಕೆಲಸ ಮಾಡಕ್ ಬಂದಿಲ್ಲ ಅಂತ.
ನೀನ್ ಲತಾ ಆಂಟಿ ನಮಗ್ ನಿಮ್ಮ ಅತ್ತೆ
ಇಲ್ಲಿ ತುಂಬಾ ವೈಟ್ ಕಾಣ್ತಿರೋದಂದ್ರೆ ನಿಶ್ಮಿತಾ ಅವರು.
ನಮ್ಮ ಅತ್ತೆ ಏನ್ ಹೇಳ್ತ, ನಾವೇನಾಗ್ಬೇಕು ನಿಂಗೆ?
ಸೊಸೆ.
ಸೊಸೆಂದಿರ್ ಬರ್ತಾರೆ ಅಂತ ಎಲ್ಲ ಕೆಲ್ಸನೂ ಮಾಡ್ಬೇಕು ನೀನೇ. ನಾವು ನಮ್ ಕೈಲೇ. ಫೈನಲಿ ಇವಾಗ ತಿಂಡಿ ಎಲ್ಲ ಮಾಡಾಯಿತು. ಇವಾಗ ಸ್ವಲ್ಪ ಹೊತ್ತು ಬಂದು ಕುತ್ಕೊಂಡ್ವಿ. ಆ್ಯಕ್ಚುಲಿ 2 ಗಂಟೆ 2:30 ಅನ್ನಂಗೆ ಮಾಡೋಕೆ ಕುತ್ಕೊಂಡಿದ್ದು, ಇವಾಗ ಮುಗೀತು. ಎಷ್ಟು ಕೆಲಸ ಅಂದರೆ ತುಂಬಾ ಕೆಲಸ ಇತ್ತು. ಇವಾಗ ಟೀ ಕುಡಿಬೇಕು, ತಲೆ ಸಕ್ಕತ್ ನೋಯ್ತಿದೆ. ಅದಕ್ಕೆ ಟೀ ಯಾರಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮ ಬಂದು ಕೂತಿದ್ದೀನಿ. ಅಷ್ಟು ವೀಡಿಯೋಸ್ ಏನೂ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಅದು ಕೈ ಚೆನ್ನಾಗಿರಲಿಲ್ಲ ವೀಡಿಯೋ ಮಾಡ್ಕೋಬೇಕಾದ್ರೆ. ತುಂಬ ಇದ್ದದ್ರಿಂದ ಎಲ್ಲ ಇವತ್ತೇ ಮಾಡಬೇಕಿತ್ತು, ಏನೂ ಮಾಡಿರಲಿಲ್ಲ. ಹಾಗೆ ಎಲ್ಲ ಮಾಡೋಷ್ಟೊತ್ತಿಗೆ ಟಯರ್ಡ್ ಆಗೋಯಿತು, ಮೊಬೈಲ್ ಇಟ್ಟೆ. ಮತ್ತು ಇನ್ನೊಂದು ಮೇನ್ ಪ್ರಾಬ್ಲಮ್ ಏನಂತಂದರೆ, ಇಲ್ಲಿ ಏನಂತಂದರೆ ಕರೆಂಟು ಅವಾಗವಾಗ ಹೋಗ್ತಾ ಇರುತ್ತೆ, ಮತ್ತು ಚಾರ್ಜರ್ ಖಾಲಿ 3 ಡೇಸ್ ತನಕ ಮೇಂಟೈನ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಮೊಬೈಲ್ನ ಕಮ್ಮಿ ಯೂಸ್ ಮಾಡ್ತಿದ್ದೀನಿ. ವೀಡಿಯೋಸ್ ಏನಾರು ಇತ್ತು ಅಂತಂದರೆ ಅದು ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊತೀವಲ್ಲ, ಹಾಗಾಗಿ ತುಂಬ ಚಾರ್ಜರ್ ಖಾಲಿಯಾಗಿ ಹೋಗ್ಬಿಡುತ್ತೆ. ಇವಾಗ ಏನಿಲ್ಲ, ಫಸ್ಟ್ ಹೋಗಿ ಟೀ ಮಾಡಬೇಕು. ಯಾರೂ ಟೀ ಮಾಡಿಲ್ಲ ಅಂದರೆ ನಾನೇ ಹೋಗಿ ಟೀ ಮಾಡಬೇಕು. ಬನ್ನಿ ಹೋಗಿ ಟೀ ಮಾಡೋಣ, ಏನು ಮಾಡ್ತವ್ರೆ ಅಂತ ನೋಡೋಣ. ಇವಾಗ ತನಕ ನಮ್ಮ ಅಣ್ಣ ಆಟೋದಲ್ಲಿ ಸುಮ್ಮನೆ ಕುತ್ಕೊಂಡೆ ಅರ್ಧ ಗಂಟೆ ಮಾಡ್ಬಿಟ್ಕೊ, ಎಲ್ಲೋ ತುಂಬ ನೋವು ಬಂದೋಯ್ತು. ಇವಾಗ ಏನಿದ್ರು ಟೀ ಮಾಡಬೇಕು. ಯಾರೋ ಟೀ ಮಾಡಿದ್ರೆ ಕುಡಿಯೋಣ, ಇಲ್ಲಾಂದರೆ ಮಾಡಿಲ್ಲ ಅಂತಂದರೆ ನಾವೇ ಟೀ ಮಾಡೋಣ. ಬನ್ನಿ.
ನಾನು ಹೋಗಿ ಅರ್ಧ ಗಂಟೆ ಆಯಿತು. ಅದಷ್ಟು ಎಲ್ಲ ಒತ್ಕೊಳ್ಳೋಷ್ಟೊತ್ತಿಗೆ ಎಲ್ಲ ಬೇಯಿಸೋಕ್ಕೆ ಇಷ್ಟೊತ್ತು. ಟೀ ಮಾಡೋಕ್ಕೆ ಬಂದಿದ್ದೀನಿ, ಇನ್ನೂ ಬೇಯಿಸಾಗಿಲ್ಲ. ಆ ಸಂಘದಲ್ಲಿ ಲೋನ್ ಕೊಡೋಕೆ ಹೋಯ್ತಿರಲ್ಲ, ಅವಾಗಲೇ ಹಿಂಗೆ ಮುಖ ಮುಚ್ಕೋತೀರಾ, ಕ್ಯಾಮ್ರಾ ಇಟ್ಕೋತೀರಾ, ಸೆಲ್ಫಿ ಬನ್ನಿ ಮೇಡಮ್ ಸೆಲ್ಫಿ ತಗೊಳ್ಳೋಣ ನಮ್ಮದು ಮೇಡಮ್ಗೆ ಕಳಿಸ್ಬೇಕು ಅಂತ.
ಸುಮ್ಮನೆ ಯಾರು 50 ಜನ ಕಳಿಸ್ತಾರೆ.
50 ಜನನೇ ನೋಡ್ಕೊಳ್ಳಿ.
ಆಫ್ ಮಾಡು ಸಾಕು. ಸಾಕು ಬಿಡಿ ಅವ್ನ್ ಮುಖ.
ಸಾಕು ಸುಮ್ಮನೆ, ಯಾರು ನೋಡ್ತಾರೆ?
ಹಾಂ, ಇವಾಗ ನೋಡಿದ್ರಲ್ಲ.
ಏ ಹುಡ್ಗಿ ಹೆಂಗೆ ಯಾಕೆ ನಾಚ್ಕೊಂಡಿದ್ದೆ?
ಅದೇ ಎಷ್ಟು ದೊಡ್ಡ ಚಕ್ಲಿ ನಾನೇ ಒತ್ತಿದ್ದು, ನಾನು ತಮ್ಮ ಒತ್ತಿದ್ದು.
ಯಾರು ನೋಡ್ತಾರೆ?
ಮುಚ್ಚು ಬಾಯಿನ. ವಾ ಎಂತ ಗೈಸ್, ಎಷ್ಟು ದೊಡ್ಡ ಚಕ್ಲಿ ಆಗ್ತಿದೆ ಇವಾಗ.
ಬರ್ಬೇಕಿತ್ತಲ್ಲ ಅವ್ರ ಮನೆಗೆ ಇವತ್ತೆಲ್ಲ. ನಾಳೆ ಬರ್ತಾನೆ.
ಎಷ್ಟು ದೊಡ್ಡ ಚಕ್ಲಿ, ಇಷ್ಟು ಚಕ್ಲಿ ಇಷ್ಟು ಮಾಡೋಕ್ಕೆ ಎಷ್ಟು 4 ಅವರ್ 5 ಅವರ್ ತಗೊಂಡಿದ್ದೀವಿ.
ಬಿಡು ಬೈಲಿ,
ಶೇ ಒಡೆದೋಯ್ತೈತೆ.
ಅವನು ಅಲ್ಲಾಡಿಸ್ತಿರೋದಕ್ಕೆ.
ಅಂತೂ ಇಂತೂ ನನ್ನ ಕೈಲೇ ಟೀ ಮಾಡಿಸ್ತವ್ರೆ, ಯಾರೂ ಟೀ ಮಾಡಿಲ್ಲ.
ನೀನ್ ಚೆನ್ನಾಗಿ ಮಾಡ್ತೀಯ ಅಂತ ಸುಸು.
ಜಸ್ಟ್ ಮಸಾಲೆ ಟೀ. ಆ ಶುಂಠಿನೂ ಹಾಕಿ
ಇಷ್ಟೊಂದ
ಹಾಕಿ. ನಿಮಗೆ ಟೀ ಮಾಡೋಕ್ಕೆ ಬರೋಲ್ಲ, ನನ್ನ ನೋಡಿ ಟೀ ಮಾಡೋದು ಕಲಿಬೇಕಮ್ಮ ನೀವುಗಳು.
ಇನ್ನೊಂಚೂರು ಟೀ ಪುಡಿ ಹಾಕು.
ಇದೇ ಕುದಿಬೇಕು ಚೆನ್ನಾಗಿ ಸ್ಲೋಲಿ. ಓಕೆ ಗೈಸ್, ಫೈನಲಿ ನನಗೆ ಟೀ ಯಾರೂ ಮಾಡಿಕೊಟ್ಟಿಲ್ಲ, ನಾನೇ ಮಾಡ್ಕೊಂಡು ಕುಡಿಯೋಕ್ಕೆ ಬಂದಾಯಿತು. ನಂಗೆ ತಲೆನೋವು ಬರ್ತಿದೆ, ನನಗೆ ಟೀ ಇಲ್ಲ ಅಂದ್ರೆ ಆಗಲ್ಲ. ಯಾಕಂದರೆ ಟೀ ಕುಡ್ದು ಕುಡ್ದು ಅಭ್ಯಾಸ ಆಗಿಬಿಟ್ಟು ಟೀ ಸ್ವಲ್ಪ ಟೈಮು ಒಂದು ಟೈಮ್ ಎಕ್ಸ್ಚೇಂಜ್ ಆದರೂ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಫಸ್ಟು ನಾನು ಟೀ ಕುಡಿಬೇಕು, ಬನ್ನಿ ಟೀ ಕುಡಿಯೋಣ. ಅಲ್ಲೆಲ್ಲ ಫುಲ್ಲು ಗಲಾಟೆ, ಕೈಯಂಗ್ ಕೈಯಂಗ್ ಕೈ ಅಂತಾರೆ. ಇನ್ನೂ ಸ್ವಲ್ಪ ತಿಂಡಿಗಳೆಲ್ಲ ಮಾಡಬೇಕು. ಇವಾಗ ಸ್ವಲ್ಪ ಅಷ್ಟೇ ಮಾಡಿದ್ದು, ಇನ್ನೂ ತುಂಬ ಮಾಡೋಕ್ಕಿದೆ. ಇನ್ನು ಸ್ವೀಟ್ ಐಟಮ್ಸ್ ಎಲ್ಲ ಮಾಡೋಕ್ಕಿದೆ, ಮಾಡಬೇಕು. ಬನ್ನಿ. Hello hi guys, good morning. ಅದರ ನೆಕ್ಸ್ಟ್ ಡೇ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆನೇ ಮಾರ್ನಿಂಗೇ ಎದ್ದಿದ್ದೆ. ಹಾಗೆ ನಮ್ಮ ಅಕ್ಕ ಬಾ ಹೊರ್ಗಡೆ ಹೋಗಿ ನನ್ನ ಆಫೀಸ್ಗೆ ಹೋಗಿ ಅಟೆಂಡೆನ್ಸ್ ಹಾಕ್ಬಿಟ್ಟು ಬರಬೇಕಂತ ಹೇಳಿ ಕರ್ಕೊಂಡು ಹೋದರು. ಹಾಗೆ ಸುಮ್ಮನೆ ನಾನು ಏನು ಮಾಡಲಿ ಅಂತ ಹೊರ್ಗಡೆ ವ್ಯೂಸ್ ಆದರೂ ಎಲ್ಲ ನೋಡ್ಕೊಂಡು ಬರೋಣ ಅಕ್ಕಪಕ್ಕ ಅಂತೇಳಿ ಅವರೊಟ್ಟಿಗೆ ಅವ್ರ ಆಫೀಸ್ಗೆ ಹೊರಟೆ. ವೆದರ್ ಅಂತೂ ಸಖತ್ತಾಗಿತ್ತು, ಏನೇ ಹೇಳಿ ಹಳ್ಳಿ ವೆದರ್ ಅಂತೂ ಸೂಪರ್. ಅಲ್ಲಿಂದ ಅವ್ರ ಅಟೆಂಡೆನ್ಸ್ ಎಲ್ಲ ಹಾಕ್ಬಿಟ್ಟು ಬಂದು ಮನೆಗೆ ಬಂದೆ. ಅಷ್ಟರಲ್ಲಿ ನಮ್ಮ ಅಣ್ಣ ಬನ್ನಿ ಹೋಗಿ ಎಳ್ನೀರು ಕುಡ್ಕೊಬರೋಣ ಅಂತ ಹೇಳ್ಬಿಟ್ಟು ಅವ್ರ ತೋಟಕ್ಕೆ ಕರ್ಕೊಂಡೋದ್ರು. ತೋಟ ಅಂದರೆ ತೆಂಗಿನ ತೋಟ, ಗದ್ದೆ ತೋಟ ಎಲ್ಲ ಐತೆ. ಹಾಗೆ ಎಲ್ಲ ನೋಡ್ಕೊಂಡು ಬರೋಕ್ಕೆ ಅಂತ ಹೋದ್ವಿ. ಅಲ್ಲೋಗಿ ಎಳ್ನೀರೆಲ್ಲ ಕುಡ್ದು ಸ್ವಲ್ಪ ಹೊತ್ತು ಹಾಗೆ ನಿಂತ್ಕೊಂಡು ಮಾತಾಡಿ, ಹಾಗೆ ನಮ್ಮ ಅಣ್ಣ ಎಳ್ನೀರು ಕೆಡಕ್ಬಿಟ್ಟು ಒಂದು ಕೊಟ್ಟರು ಕಟ್ ಮಾಡಿ, ಅದನ್ನ ಕುಡ್ಕೊಂಡು ಮನೆಗೆ ಹೊರಟ್ವಿ. ಅಂತೂ ಏನೇ ಹೇಳಿ ಹಳ್ಳೀಲಿರೋದಷ್ಟು
ಖುಷಿ ಇನ್ಯಾವುದ್ರಲ್ಲೂ ಸಿಗಲ್ಲ. ಹಾಗೆ ಅಲ್ಲಿಂದ ಮನೆಗೆ ಬಂದು ಎಳ್ನೀರು ಕುಡ್ಕೊಂಡು ನೋಡಿದ್ರೆ ಎಲ್ಲ ತಿಂಡಿ ರೆಡಿ ಮಾಡ್ತಿದ್ರು. ನಮ್ಮಣ್ಣ ಆಲ್ರೆಡಿ ನೋಡಿ ತಟ್ಟೆ ಇಟ್ಕೊಂಡು ಬಂದು ಕೂತವ್ರೆ ತಿಂಡಿಗೋಸ್ಕರ. ಮುಖ ತೋರಿಸಿ ಅಂತಂದರೆ ಮುಖ ಮುಚ್ಕೋತಾರೆ. ಆಲ್ರೆಡಿ ನಿನ್ನೆ ವೀಡಿಯೋದಲ್ಲೇ ಅರ್ಧದಲ್ಲಿ ಮುಖ ತೋರ್ಸರಿ, ಇವಾಗ ವಾಪಸ್ ಮುಖ ಮುಚ್ಕೊಂತವ್ರೆ. ಹಾಗೆ ತಿಂಡಿ ಎಲ್ಲ ತಿನ್ಕೊಂಡು ಇನ್ನೇನು ಮಾಡೋದು, ನಮ್ಮ ಅಕ್ಕ ಅಷ್ಟರಲ್ಲಿ ಬಾ ಟೌನಿಗೆ ಹೋಗಿ ಸಾಮಾನು ತೊಗೊಬರೋಣ ಅಂತ. ಇನ್ನು ಅಲ್ಲಿದ್ದು ಬೋರ್ ಆಗುತ್ತೆ, ಹಾಗೆ ಟೌನಿಗಾದರೂ ಹೋಗಿ ಸಾಮಾನು ತೊಗೊಬರೋಣ ಅಂತ ಹೇಳಿ ಟೌನ್ಗೆ ಹೊರಟು ಸಾಮಾನೆಲ್ಲ ತೊಗೊಬರ್ಬೇಕಿತ್ತು ಸ್ವಲ್ಪ ಐಟಮ್ಸು ಮನೆಗೆ. ಹಾಗೆ ನಾನು, ಅಕ್ಕ, ಅಣ್ಣ ಎಲ್ಲ ಟೌನ್ಗೆ ಹೊರಟ್ವಿ ಸಾಲಿಗ್ರಾಮಕ್ಕೆ. ಈ ವಿಡಿಯೋ ಸಾಲಿಗ್ರಾಮದಲ್ಲಿ ಯಾರಾದರೂ ನೋಡ್ತಿದ್ರೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಅಲ್ಲಿಂದ ಹೋಗಿ ಸ್ವಲ್ಪ ಸಾಮಾನೆಲ್ಲ ತೊಗೊಂಡು ಬಂದ್ವಿ. ಇವತ್ತೇನಾದರೂ ಸ್ಪೆಷಲಾಗಿ ಚಿಕನ್ ನಾವು ಮಾಡಬೇಕು ಅಂತ ನಾನು ನಮ್ಮ ಅಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಗ್ರೀನ್ ಕಲರ್ ಚಿಲ್ಲಿ ಚಿಕನ್ ಥರ ಏನಾದರೂ ಸ್ಪೆಷಲಾಗಿ ಮಾಡಬೇಕಂತ. ಹಾಗೆ ಅಲ್ಲಿಗೆ ಚಿಕನ್ಗೆ ಏನೇನು ಬೇಕಂತೆಲ್ಲ ಸ್ವಲ್ಪ ಸಾಮಾನೆಲ್ಲ ತೊಗೊಂಡ್ವಿ, ಸೊಪ್ಪು ಅದು ಇದು ಎಲ್ಲ. ಹಾಗೆ ನೀವು ಸಂಜೆ ಆದಮೇಲೆ ಅಷ್ಟು ವೀಡಿಯೋಸ್ ಏನೂ ಮಾಡಲಿಲ್ಲ, ಏಕೆಂದರೆ ಅಡುಗೆ ಮಾಡೋದು ಕೆಲಸ ತುಂಬಾ ಇತ್ತು. ಹಾಗೆ ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸಿ ಇನ್ನು ಸಂಜೆ ಆಯ್ತಿದ್ದಂಗೆ ಸ್ವಲ್ಪ ಸ್ವಲ್ಪ ನೆಂಟರುಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡ್ರಲ್ಲಿ ವೀಡಿಯೋ ಮಾಡೋದೇ ಮರ್ತೋಯ್ತು. ಇನ್ನೊಂದು ಏನಂತಂದರೆ ಅಲ್ಲಿ ಚಾರ್ಜರು ಸ್ವಲ್ಪ ಪ್ರಾಬ್ಲಮ್ ಇದ್ರಿಂದ ಅದಕ್ಕೆ ಜಾಸ್ತಿ ವೀಡಿಯೋಸ್ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಒಂದೇ ಲಾಗಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಅರ್ಧ ವೀಡಿಯೋ ಮಾಡಿರ್ತೀನಿ, ಅರ್ಧ ವೀಡಿಯೋ ಮಾಡೋದೇ ಮರ್ತೋಗಿರುತ್ತೆ ನನಗೆ, ಅದೊಂಥರ ಪ್ರಾಬ್ಲಮ್ಮು. ಇನ್ನು ಸಂಜೆ ಎಲ್ಲ ಆಯಿತು, ಎಡೆ ಎಲ್ಲ ಇಕ್ಕಿದ್ರು, ಪಿತೃಪಕ್ಷ ಅಂತ ಮಾಡ್ತಾರಲ್ಲ, ಹಾಗೆ ಪೂಜೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಇವತ್ತಿನ ಡೇ ಹೀಗಿತ್ತು. ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you.